ಈಗ ಅವರು ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನೇನು ಮಾತನಾಡಕ್ಕೆ ಹೋಗುದಿಲ್ಲ ಇಷ್ಟೇ ಹೇಳ್ತೀವಿ ರಾಜ್ಯದ ರಾಷ್ಟ್ರದ ಭದ್ರತೆಯ ವಿಚಾರದಲ್ಲಿ ಈಗಾಗ್ಲೇ ಅವರು ಕೆಲವು ನಿರ್ಧಾರಗಳನ್ನ ರಾಜತಾಂತ್ರಿಕವಾಗಿ ತಗೊಂಡಿದ್ದಾರೆ ಇನ್ನೂ ಹೆಚ್ಚು ಕಠಿಣವಾದಂತ ನಿರ್ಧಾರಗಳನ್ನ ಮಾಡಬೇಕು ಇಂಥ ಘಟನೆಗಳು ಮರುಕಳಿಸ್ದಂಗೆ ಏನು ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳು ಆ ಭಾಗದಲ್ಲಿ ಇದ್ದಾವೆ ಅವುಗಳನ್ನೆಲ್ಲ ಹತ್ತಿಕ್ಕುವಂತದ್ರಲ್ಲಿ ಇನ್ನೂ ಹೆಚ್ಚಿನ ರೀತಿ ಕಠಿಣವಾಗಿ ತೀರ್ಮಾನಗಳನ್ನ ತಗೋಬೇಕು ಅಂತ ಅಷ್ಟೇ ಹೇಳ್ಬೋದು ಯಾಕೆಂದ್ರೆ ಕೇಂದ್ರ ಸರ್ಕಾರದ ವಿಚಾರದಲ್ಲಿ ನಾನು ಮಾತನಾಡುವಷ್ಟು ನಾನು ಮಾತನಾಡಕ್ಕೆ ಆಗೋದಿಲ್ಲ ನಮ್ಮಲ್ಲಿ ವೆರಿಫೈ ಮಾಡ್ತಾ ಇದ್ದಾರೆ ಅಧಿಕೃತವಾಗಿ ಇಲ್ಲಿರ್ತಕ್ಕಂಥವ್ರು ಅನಧಿಕೃತವಾಗಿ ಇರ್ತಕ್ಕಂಥವ್ರು ಇವೆಲ್ಲ ನಾವು ನೋಡಬೇಕಲ್ಲ ಈಗಾಗಲೇ ಹಿಂದೆ ತಾವು ಸದನದಲ್ಲಿ ಅಧಿವೇಶನದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದು ಕೂಡ ತಾವು ಗಮನಿಸಿದ್ದೀರಿ ಅನ್ಕೊಳ್ತೀನಿ ಅದರಲ್ಲಿ ಈಗ ಪಾಕಿಸ್ತಾನೀಸು ಯಾರಿದ್ದಾರೆ ಅಧಿಕೃತವಾಗಿ ಯಾರಿದ್ದಾರೆ ಅವರಿಗೆಲ್ಲ ವಾಪಸ್ ಕಳಿಸಲೇಬೇಕಾಗ್ತದೆ ಕೇಂದ್ರ ಸರ್ಕಾರ ತೀರ್ಮಾನ ತಗೊಂಡಿದೆ ಎಫ್ ಆರ್ ಆರ್ ಅನ್ನುವರು ಆ ಕೆಲಸ ಮಾಡ್ತಾರೆ ಜನ ಅವರು ಇಲ್ಲೇ ಜಾಗ ಆಗಿದೆ ಅನಧಿಕೃತವಾಗಿರೋದು ಗೊತ್ತಿಲ್ಲ ಅದನ್ನ ವೆರಿಫೈ ಮಾಡಬೇಕು ಅಧಿಕೃತವಾಗಿರೋರ್ನ ಕಳ್ಸೋದಕ್ಕೆ ನಮ್ದೇನ್ ತಕರಾರು ಇಲ್ವಲ್ಲ ಅವ್ರನ್ನೇ ಈಗ ಎಲ್ಲ ವೀಸಾ ಕ್ಯಾನ್ಸಲೇಷನ್ಸ್ ಮಾಡಿ ನೀವೆಲ್ಲ ಹೊರಟೋಗಿ ಇಲ್ಲಿಂದ ಕೇಂದ್ರ ಸರ್ಕಾರ ಆ ರೀತಿ ತೀರ್ಮಾನ ಮಾಡಿದೆ ಅಂತ ಹೇಳುವಂಥದ್ದು ಅಷ್ಟೇ ಅನಧಿಕೃತವಾಗಿರೋರ್ನ ನಾವು ಹುಡುಕ್ಬೇಕಲ್ಲ ಅದನ್ನ ಹುಡುಕ್ತಾರೆ ಅಲ್ಲ ಈಗ ಸದ್ಯಕ್ಕೆ ಪಾಕಿಸ್ತಾನಕ್ಕೆ ಅಷ್ಟೇ ತೀರ್ಮಾನ ಆಗಿರುವಂತದ್ದು ಯಾ ನೋಡಿ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏಜೆನ್ಸಿ ಅವರು ಬೆಂಗಳೂರಿನಲ್ಲೂ ಕೂಡ ಇದ್ದಾರೆ ಅವರು ಅನೇಕ ಬಾರಿ ನಮ್ಮ ಪೊಲೀಸ್ನವ್ರಿಗೂ ಮಾಹಿತಿ ಕೊಡ್ತಾರೆ ಕೆಲವು ಬಾರಿ ಮಾಹಿತಿ ಕೊಡದೇನೆ ಅವರೇ ಆಪ್ರೇಟ್ ಮಾಡ್ತಾರೆ ಈಗ ಒಂದು ವೇಳೆ ಇಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತ ಅಂದ್ಕೊಳ್ಳೋಣ ಅದು ನಮಗೆ ಗೊತ್ತಿಲ್ಲ ಅಂತಂದ್ರೂ ಅವರಿಗೂ ಗೊತ್ತಿದ್ದೇ ಇರುತ್ತೆ ಗೊತ್ತಿರಲೇಬೇಕು ಯಾಕಂದರೆ ನ್ಯಾಷನಲ್ ಇಶ್ಯೂಸ್ ನಮ್ಮವರು ಕೂಡ ಅದಕ್ಕೆ ಸಹಕರಿಸ್ತಾರೆ ಒಂದು ವೇಳೆ ನಮ್ಮಲ್ಲಿ ನಮಗೆ ಗೊತ್ತಾದರೆ ಬೇಗ ನಮಗೆ ನಮ್ಮವರಿಗೆ ನಮ್ಮ ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಾದರೆ ಅದನ್ನು ಕೂಡ ನಾವು ಅವ್ರಿಗೆ ಬಿನ್ ಬಿನವ್ರಿಗೆಲ್ಲ ತಿಳಿಸ್ತೇವೆ ಇದು ಒಂದು ರೀತಿಯಲ್ಲಿ ಇಬ್ಬರದ್ದು ಏನೋ ಕೋಆರ್ಡಿನೇಷನ್ ಅಲ್ಲಿ ಕೆಲಸ ನಡೆಯುತ್ತೆ ಅಲ್ಲ ಈಗಾಗಲೇ ಅದು ಕಂಟಿನ್ಯೂಸ್ ಆಗಿ ಇರುತ್ತೆ ಈಗ ಇಸ್ರೋದಲ್ಲಿ ಸ್ಪೆಷಲ್ ಸೆಕ್ಯೂರಿಟಿ ಇದೆ ಅಥವಾ ಬೇರೆ ಡಿ ಆರ್ ಡಿ ಒನಲ್ಲಿ ಅಥ್ವ ಬೇರೆ ಬೇರೆ ಈ ಥರ ಡಿಫೆನ್ಸ್ಗೆ ಸಂಬಂಧಪಟ್ಟದ್ದು ಇವ್ಕೆಲ್ಲ ಸ್ಪೆಷಲ್ ಫೋರ್ಸಸ್ ಇದೆ ಅವ್ರದ್ದು ಇದೆ ಕ ನಮ್ಮ ಸ್ಟೇಟಿಂದಲೂ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ ರಸ್ತೆ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಸಾಲ ಗಣಿಸಿದ್ರು ಅಂತ ಸರ್ ಈಗ ಪೋಲಿಸ್ ಪ್ರಿಫೂವ್ ಮಾಡ್ತಾ ಇದೆ ಹಾಂ ಅದು ನನ್ಗೆ ಗೊತ್ತಿಲ್ಲ ನನಗೆ ನನ್ನ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ ವಿಚಾರ ವಿಚಾರಿಸ್ತೀನಿ ನೀವು ಈಗ ನೀವು ಹೇಳಿದ್ರಲ್ಲ ವಿಚಾರಿಸ್ ಅದೇ ನಾನು ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ ಅದರ ಮಾಹಿತಿ ನನಗೆ ಇಲ್ಲ ಅದರ ಮಾಹಿತಿ ಮಾಧ್ಯಮದಲ್ಲೇ ನಾನು ಕೂಡ ಪತ್ರಿಕೆಗಳಲ್ಲಿ ಬಂದಿದೆ ಅದನ್ನು ಗಮನಿಸಿದೆ ಶಿವಮೊಗ್ಗ ಶಾಸಕರು ಮಾತಾಡಿದ್ರೆ ಸರಿ ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋ ರೀತಿ ಮಾತಾಡಿದ್ರು ರಾಬರ್ಟ್ ವಾದ್ರಾ ಅವ್ರನ್ನ ಗುರಿಸ್ಕೊಳ್ಬೇಕು ಎಲ್ಲ ನಾನು ಅವಕ್ಕೆಲ್ಲ ನಾನೇನು ಉತ್ತರ ಕೊಡಕ್ಕೆ